ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಗುರುವಾರ, ಸೊ ಬೆಳಗ್ಗೆ ಬೇಗ ಎದ್ವಿ. ಯಾಕೆ ಅಂತಂದ್ರೆ ನಾಳೆ ಸ್ವಲ್ಪ ಹಬ್ಬ ಐತಲ್ವಾ, ಪಕ್ಷ ಅಂತಾರಲ್ವಾ, ಅದು ಶುಕ್ರವಾರ ಮಾಡ್ತೀವಿ ನಾವು. ಅದಕ್ಕೆ ಸ್ವಲ್ಪ ಮಾರ್ಕೆಟಿಗೆ ಹೋಗ್ಬೇಕಿತ್ತು. ಮಗ ಇನ್ನೂ ಮಲಗಿದ್ದ, 6:30 ಆಗಿತ್ತು. ನಾವು 7:30 ಅಷ್ಟ್ರಲ್ಲಿ ಮಾರ್ಕೆಟಿಗೆ ಹೋಗ್ಬೇಕಿತ್ತು ಅಂತ ಹೇಳಿ ಬೇಗ ಬೇಗ ಎದ್ವಿ, ಎಲ್ಲ ರೆಡಿ ಮಾಡ್ಕೊಂಡೆ.
ನೀನು ಬತ್ತೀಯಪ್ಪ? ಇಲ್ಲೇ ಇರು ನೀನು.
ಹೆಂಗೆ ತಾತ?
ಹ್ಞೂ.
ತಾತ, ಹೆಂಗೆ ನೀರು? ನೀನು ಬರ್ತೀಯಾ?
ಹೋಗೋಣ ನಡಿ.
ನೀನು ಬರ್ತೀಯ ತಾತ?
ಟೊಮೊಟೊ ಎಷ್ಟಂದ್ರು? ಟೊಮೊಟೊ 40 ರೂಪಾಯಿ ಅಲ್ವಾ ಆಂಟಿ?
ಏನು ಮಗನ?
ಈ ಕಡೆ ಬಾಮ್ಮ.
ಹಣ್ಣುಗಳು ಮುಂದೆ ಇದೆಯಾ?
ಅರ್ಧ ಕೆಜಿ. ಈಸ್ಕೋ. ಯಾವ್ದು ಬಟ್ಟಲ್ ಇಟ್ರೆ ಸಾಕಾ? ಹ್ಞೂ, ಸರಿ. ನಾ ಸಾಯಂಕಾಲಕ್ಕೆ. ಹಾಂ, ಅಲ್ಲಿ ತಗೊಳ್ಳೋ ನೀನು. ಹ್ಞೂ.
ಅಮ್ಮ, ಸಿಹಿ ಇದೆಯಾ?
ಚಿನ್ನಿ. ನೋಡೋಣ ಬಾ. ಇದು ಹಣ್ಣಂಗಡಿ, ಇದು ಫುಲ್ಲು. ಅದು ಗ್ರಂಗೆ ಅಂಗಡಿ. ಇವಾಗ ತೆಗಿತಾ ಇದ್ದೀರಾ? ಇವಾಗ ತೆಗಿತಾ ಇದ್ದೀರಾ ಅಂಗಡಿ? ಸಪೋಟ ಎಲ್ಲ ಫುಲ್ ಹಣ್ಣಾಗ್ಬಿಟ್ಟೈತೆ.
ನಡಿಸಿನಿ.
ಮಾರ್ನಾಥನಹಳ್ಳಿಯಿಂದ ಬರೋಕ್ಕೆ 8 ಕಿಲೋಮೀಟರ್ ಆಗುತ್ತೆ.
ಆಮೇಲೆ ಬೇಕ್ರಿಗೆ ಬಂದ್ವಿ, ಸ್ವಲ್ಪ ಸ್ವೀಟ್ಸ್ ಏನಾದ್ರು ತಗೊಳ್ಳೋಣ ಅಂತ ಹೇಳಿ. ಮಿಕ್ಸ್ಚರ್, ಸ್ವೀಟ್ಸ್ ಎಲ್ಲ ಬೇಕೇ ಬೇಕಲ್ವಾ ಹಬ್ಬಕ್ಕೆ. ಸೊ ಹಂಗಾಗಿ ಆಮೇಲೆ ಚಿನ್ನಿದು ಮಾಮೂಲಿ ಇದ್ದೇ ಇರುತ್ತಲ್ವಾ, ಚಾಕ್ಲೇಟ್ಸ್, ಜಮ್ಸ್ ಅನ್ಕೊಂಡು. ಆದ್ರೆ ಅವಾಯ್ಡ್ ಮಾಡ್ತಾ ಇದೀವಿ ನಾವು, ಕೊಡಬಾರ್ದು ಅಂತ. ಯಾಕಂದ್ರೆ ಶುಗರ್ ಜಾಸ್ತಿ ಬೇಡ ಅಂತ ಅಂದ್ಬಿಟ್ಟು ಅವಾಯ್ಡ್ ಮಾಡ್ತಾ ಇದೀವಿ. ಮಾಮೂಲಿ ಅವಳು ಕೇಕ್ ಇಷ್ಟಪಡ್ತಾಳೆ, ಅದನ್ನ ಒಂದನ್ನ ಕೊಡ್ಸಿದ್ವಿ. ಆಮೇಲೆ ನಾನು ಎಲ್ಲೇ ಹೋದ್ರು, ಒಂದು ಪಕ್ಕದ ರೋಡ್ಗೆ ಹೋದ್ರೂ ಅಷ್ಟೇನೆ, ಮನೆಗೆ ಬಂದಿದ ತಕ್ಷಣ ನಾನು ಕೈಕಾಲು ಮಖ ಎಲ್ಲ ತೊಳ್ಕೊಂಡ್ರೇನೆ ನನಗೆ ಸಮಾಧಾನ. ಇಲ್ಲ ಅಂದ್ರೆ ಡಸ್ಟ್ ಹಂಗೆ ಇರುತ್ತೆ, ಒಂಥರ ನನಗೆ ಇರಿಟೇಷನ್ ಫೀಲ್ ಆಗ್ತಾ ಇರುತ್ತೆ. ಪೊಲ್ಯೂಷನ್ ಆಗಿರುತ್ತಲ್ವ, ಮತ್ತೆ ಧೂಳು ಎಲ್ಲ ಕುತ್ಕೊಂಡು ಆಮೇಲೆ ಸುಮ್ಮನೆ ಪಿಂಪಲ್ಸ್, ಆಮೇಲೆ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್, ಆ ಥರ ಸಮಸ್ಯೆ ಬಂದೇ ಬರುತ್ತೆ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ಅಂತಲ್ಲ, ಗಂಡ್ಮಕ್ಳಿಗೂ ಸಮಸ್ಯೆ ಬರುತ್ತೆ. ಸೊ ನಾನು ಫಸ್ಟ್ ಬಂದಿದ ತಕ್ಷಣ ಮಾಡೋ ಒಂದು ಕೆಲಸ ಅಂದರೆ, ಡೈರೆಕ್ಟ್ ಚಪ್ಪಲಿ ಬಿಟ್ಟಿದ ತಕ್ಷಣ ನಾನು ಬಸ್ಲು ಮನೆಗೆ ಬಂದು ಕೈ ಕಾಲು ಮುಖ ಅಂತೂ ತೊಳೆದೇ ತೊಳಿತೀನಿ. ಇದು ನನಗೆ ಅಭ್ಯಾಸ ಆಗೋಗಿದೆ. ಇಲ್ಲಾಂದ್ರೆ ನನಗೆ ಏನೋ ಒಂಥರ ಸಮಾಧಾನನೇ ಅನ್ಸಲ್ಲ. ಆಮೇಲೆ 10 ಗಂಟೆ, 10:30 ಆಗಿತ್ತು ನಾವು ಬರೋ ಅಷ್ಟರಲ್ಲಿ. ನಮ್ಮಮ್ಮ ಏನು ಟಿಫನ್ ಮಾಡಿದ್ರಪ್ಪ ಅಂತ ಹೋಗಿ ನೋಡ್ತಾ ಇದ್ದೆ. ಸೊ ನಮ್ಮಮ್ಮ ಗುಂಡನ್ ಬೇರೆ ಇಟ್ಕೊಂಡಿದ್ರು ಅಲ್ವಾ, ಸೊ ಅವ್ನ ಕೈ ಬಿಡ್ತಾ ಇರ್ಲಿಲ್ಲ. ಹಂಗಾಗಿ ಹುಣ್ಸೆಹಣ್ಣು ಚಿತ್ರಾನ್ನ ಮಾಡಿದ್ರು. ನನ್ಗೇನು ಅಷ್ಟು ಇಷ್ಟ ಆಗಲ್ಲ ಹುಣ್ಸೆಹಣ್ಣು ಚಿತ್ರಾನ್ನ. ಸೊ ಇಮಿಡಿಯೇಟ್ ಆಗಿ ಸುಮ್ಮನೆ ಎಮರ್ಜೆನ್ಸಿಗೆ ಅಂತ ಅಂದ್ಬಿಟ್ಟು ಮಾಡಿದ್ರು. ಯಾಕಂದ್ರೆ ಮಕ್ಳಿರೋ ಮನೇಲಿ ಸ್ವಲ್ಪ ಆಗಲ್ಲ ಅಲ್ವಾ, ಮಕ್ಳುನು ಹಿಡ್ಕೊಂಡು ಕೆಲ್ಸನೂ ಮಾಡಿ ಎಲ್ಲ ಆಗಲ್ಲ. ಚಿನ್ನಿನ್ ಕರ್ಕೊಂಡು ಹೋಗಿದ್ರಿಂದ ಸ್ವಲ್ಪ ನಮ್ಮ ಅಮ್ಮಂಗೆ ಅಷ್ಟೇನು ಇದಾಗಿಲ್ಲ. ಗುಂಡುನೊಬ್ಬನೇ ಬಿಟ್ಟು ಹೋಗಿದ್ದಿದ್ದು, ಅವ್ನು ಮಲ್ಕೊಂಡಿದ್ದ, ಮಲ್ಗಿದ್ದು ಎದ್ಬಿಟ್ಟಿದ್ದ ಅವನು. ಸೊ ಬ್ರೇಕ್ಫಾಸ್ಟು ಮಾಡ್ಕೊಂಡ್ವಿ ಹುಣ್ಸೆಹಣ್ಣು ಚಿತ್ರಾನ್ನ. ಆಮೇಲೆ ನಮ್ಮ ಮನೇಲಿ ಒಂದು ಕೋಲಿತ್ತು, ಅದು ಸೌದೆ ಒಲೆಗೆ ಅಂತ ತಂದಿದ್ದದು. ಅದರಿಂದ ಹಿಟ್ಟಿನ ಕೋಲ್ ಮಾಡಿಸ್ಕೊಂಡ್ವಿ. ಅದು ಕೋಲ್ ಆಕ್ಚುಲಿ ಅದೇನು ಕೋಲು ಅಂತಾನೂ ನಮಗ್ ಗೊತ್ತಿರ್ಲಿಲ್ಲ. ಪಾಪ ನಮ್ಮ ಎದುರುಗಡೆ ಮನೆ ಆಂಟಿ, ಇಲ್ಲ ಅದು ಹಿಟ್ಟಿನ ಕೋಲ್ ಮಾಡ್ಬೋದು ಅದ್ರಲ್ಲಿ ಅಂತ ಅಂದ್ಬಿಟ್ಟು ಪಾಪ ಮಾಡಿ ಕೊಟ್ರು ನಮ್ಗೆ. ಅದನ್ನ ನೈಸ್ ಮಾಡಿಸ್ಬೇಕು, ಪಾಲಿಶ್ ಮಾಡಿಸ್ಬೇಕು. ಆಮೇಲೆ ಹಂಗೆ ಮೊಟ್ಟೆ ತಂದ್ಬಿಡೋಣ ಅಂತ ಹೇಳಿ ಹೋಲ್ಸೇಲಿಗೆ ಹೋದ್ವಿ ಮೊಟ್ಟೆ ತಗೊಳೋದಿಕ್ಕೆ. ಮೊಟ್ಟೆ ರೇಟು ಜಾಸ್ತಿ ಆಗೋಗ್ಬಿಟ್ಟಿದೆ ಈಗ, 6 ರೂಪಾಯಿ ಒಂದ್ ಮೊಟ್ಟೆ.
ಹಾಂ, ಟ್ರೇಗ ಒಳಗಡೆ. ಇನ್ನು ಮಿಕ್ಕಿದ್ದು ಇದ್ರೊಳಗಡೆ.
ಎಲ್ಲ ರೇಟು ಜಾಸ್ತಿ ಆಗೋಗ್ಬಿಟ್ಟಿದೆ. ಗೋಲ್ಡ್ ರೇಟ್ ಅಂತೂ ಕೇಳಲೇಬಾರ್ದು, ಅಷ್ಟು ಜಾಸ್ತಿ ಆಗೋಗಿದೆ. 1 ಗ್ರಾಮಿಗೆ 7,060 ರೂಪಾಯಿ ಇವತ್ತಿಗೆ ಗೋಲ್ಡ್ ರೇಟು. ಏನು ತಗೊಳ್ಳೋದು, ಏನು ಬಿಡೋದು, ಏನು ಗೊತ್ತಾಗಲ್ಲ. ಆಮೇಲೆ ಮನೆಗೆ ಬಂದು ಸ್ವಲ್ಪ ಹೇರ್ ಆಯಿಲ್ ಮಾಡಿಕೊಂಡೆ ನಾನು. ಲಾಸ್ಟ್ ಟೈಮುದೇ ಇತ್ತು. ಸೊ ನಾನು ಒಂದು 5 ಡೇಸ್ ಏನೋ ಆಗೋಗಿತ್ತು ನಾನು ಆಯಿಲ್ ಯೂಸ್ ಮಾಡಿ ತಲೆಗೆ. ಹಾಗೆ ಹೇರ್ ಕೇರ್ ಮಾಡಿಕೊಂಡೆ. ನೋಡಿ, ವಾರಕ್ಕೆ ಒಂದ್ ಎರಡು ಸಲಿನಾರು ಹೇರ್ ಆಯಿಲ್ ಹಾಕೊಂಡ್ಲೇಬೇಕು, ಇಲ್ಲ ಅಂದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ. ನಾವು ಮಕ್ಳಿರೋರ್ಗಂತೂ ಆಗೋದೇ ಇಲ್ಲ. ಮತ್ತೆ ಸುಮಾರು ಜನ ನನ್ನ ಕೇಳ್ತಾ ಇರ್ತೀರ, ಹೆಂಗೆ ನೀವು ಮೇಂಟೈನ್ ಮಾಡ್ತೀರಾ, ಆಚೆ ಈಚೆ ಎಲ್ಲ ಓಡಾಡ್ತೀರಾ ಅಂತ ಹೇಳಿ. ಅದನ್ನು ಸಹ ಹೇಳ್ತೀನಿ ನಾನು. ಸೊ ಆಮೇಲೆ ವೆಯ್ಟ್ ಗೇನಿಗೆ ಅಂದ್ಬಿಟ್ಟು ಸಂಜೆ ಸ್ವಲ್ಪ ನಾನು ಮಿಲ್ಕ್ ಶೇಕ್ ಮಾಡಿಕೊಂಡೆ ಬನಾನಾದಲ್ಲಿ. ಇಷ್ಟೇ ಯೂಸ್ ಮಾಡಿದ್ದು ನಾನು. ಒಂದು ಖರ್ಜೂರ, ಸಕ್ಕರೆ ಹಾಕೊಂಡಿಲ್ಲ ನಾನು, ಜಾಸ್ತಿ ಸಕ್ಕರೆ ಸಕ್ಕರೆ ಅಂತಲೂ ತಿನ್ನಬಾರ್ದು ಅಂತ. ಹಾಲು ತಗೊಂಡೆ, ಒಂದು ಸ್ವಲ್ಪ ದ್ರಾಕ್ಷಿ, ಬಾದಾಮಿ, ಬಾಳೆಹಣ್ಣು ಇಷ್ಟೇ ಹಾಕಿದೆ ನಾನು. ನೀರು ಸ್ವಲ್ಪ ಹಾಕಿದೆ, ಒಂದು ಸ್ವಲ್ಪ ಅಂದರೆ ಸ್ವಲ್ಪನೇ ಹಾಕಿದ್ದು ನೀರು. ಆಮೇಲೆ ಹೆಂಗೆ ಮೇಂಟೈನ್ ಮಾಡ್ತೀರಾ ನೀವು ಆಚೆ ಎಲ್ಲ ಹೋಗಿ ಹಿಂಗೆಲ್ಲ ಅಂತ ಕೇಳಿದ್ರಲ್ಲ, ಯೂಶ್ವಲಿ ನಾನು ಚಿನ್ನಿ ಆಚೆ ಹೋಗ್ತೀವಿ. ಮನೇಲಿ ನಮ್ಮ ಅಪ್ಪ ಅಮ್ಮ ಇದ್ರೆ ಗುಂಡನ್ ನೋಡ್ಕೊಂತಾರೆ. ನಮ್ಮಮ್ಮ ಅಂತೂ ಆಚೆ, ನಮ್ಮಮ್ಮ ಈ ತರ ಮನೆ ಸುತ್ತಮುತ್ತಲ ಅಂಗಡಿಗೆ ಹೋದ್ರೆ ನಮ್ಮ ಅಪ್ಪ ಗುಂಡನ್ ನೋಡ್ಕೊಂತಾರೆ. ಚಿನ್ನಿ ನಾವೆಲ್ಲೇ ಹೋದ್ರುನು ಚಿನ್ನಿನಂತೂ ಕರ್ಕೊಂಡು ಹೋಗೇ ಹೋಗ್ತೀವಿ. ಸೊ ಯಾರಾದ್ರೂ ಒಬ್ರು ಮನೇಲಿ ಇರ್ತಾರೆ. ಒಂದು ಗುಂಡ ಮಲಗಿರ್ತಾನೆ, ಇಲ್ಲ ಅಂದ್ರೆ ಅವನಿಗೆ ಸರಿ ತಿನ್ಸೋ ಟೈಮಲ್ಲಿ ತಿಂದಾದ್ಮೇಲೆ ಅವನು ಒಂದ್ 2ರಿಂದ 3 ಅವರ್ ಆದ್ರೂನು ಮಲ್ಕೊಂತಾನೆ. ಸೊ ಆ ಟೈಮ್ ನಾನು ಮ್ಯಾನೇಜ್ ಮಾಡ್ಕೊಂಡು ಆಚೆ ಹೋಗಿ ಬರ್ತೀವಿ, ನಾನು, ಚಿನ್ನಿ, ನಮ್ಮಪ್ಪ. ಸೊ ಹಂಗಾಗಿ ನನ್ಗೇನು ಟೆನ್ಷನ್ ಇಲ್ಲ. ಆಚೆ ಹೋಗ್ತೀನಿ ಅಂತ ಆದ್ರೆ ನಾನು ದೂರ ಅಂತೂ ಹೋಗಲ್ಲ, ಇಲ್ಲೇ ನಿಯರ್ ಬೈ ಒಂದು 5 ಕಿಲೋಮೀಟರ್, 8 ಕಿಲೋಮೀಟರ್ ಈ ರೀತಿ ನಾನು ಮ್ಯಾನೇಜ್ ಮಾಡಿಕೊಂಡು ಓಡಾಡ್ತೀನಿ. ಸೊ ಇಬ್ರು ಮಕ್ಕಳು ನಾನು ಮ್ಯಾನೇಜ್ ಮಾಡ್ತೀನಿ. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಇಬ್ರಲ್ಲಿ ಒಬ್ರಾದ್ರೂ ನೋಡ್ಕೊಂತಾರೆ. ಸೊ ನೀಟಾಗಿ ಆಯಿತು ಮಿಲ್ಕ್ ಶೇಕು. ನೆಕ್ಸ್ಟು ಸಂಜೆ ಸ್ವಲ್ಪ ವೆದರು ಮಳೆ ಬರೋ ಥರ ಇತ್ತು. ಹಾಗೆ ಸ್ವಲ್ಪ ಒಂದು ಅರ್ಧ ಗಂಟೆ ಅಟ್ಲೀಸ್ಟ್ ಭಗವದ್ಗೀತೆ ಓದ್ಬಿಡೋಣ. ಇವಾಗ ಏನು ಮಾಡ್ಬಿಟ್ಟಿದ್ದೀನಿ, ದಿನ ಬಿಟ್ಟು ದಿವಸ ಓದೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಡೈಲಿ ಓದ್ತಿದ್ದೆ, ಸ್ವಲ್ಪ ಟೈಮು ಆಗ್ತಾ ಇಲ್ಲ ನನಗೆ. ಎಡಿಟಿಂಗು ಮತ್ತು ಟ್ಯೂಷನ್ ಟೈಮಿಂಗ್ಸು ಬಂದ್ಬಿಡುತ್ತಲ್ವ, ಮಕ್ಕಳು ಟ್ಯೂಷನಿಗೆ ಬರ್ತಾರೆ, ಹಾಗಾಗಿ ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟು ಸ್ವಲ್ಪ ನನಗೆ ಏರುಪೇರು ಆಗ್ತಿದೆ ಈ ನಡುವೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸ್ವಲ್ಪ ಎಡಿಟಿಂಗ್ಸ್ ಇರುತ್ತೆ, ಆಮೇಲೆ ಮಕ್ಕಳು ನೋಡ್ಕೊಳ್ಳೋದು. ಇವಾಗ ಮಗ ದೊಡ್ಡವನಾಗ್ತಿದ್ದಾನೆ, ಸ್ವಲ್ಪ ಅವನು ಆಟದ ಕಡೆ ಗಮನ ಇದೆ ಅವನಿಗೆ, ಮಲ್ಗದ್ ಕಮ್ಮಿ. ಮತ್ತೆ ಚಿನ್ನಿನೂ ಅಷ್ಟೇ, ಇಬ್ರು ಜೊತೆಗೆ ಆಟ ಆಡ್ತಾ ಇರ್ತಾರೆ. ಸೊ ಹಿಂಗೆ ನಾನು ಮಕ್ಕಳನ್ನ ನೋಡ್ಕೊಂಡು ಹಾಗೆ ಯೂಟ್ಯೂಬ್ನು ಸಹ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಏನು ಅಷ್ಟು ನನಗೇನು ತ್ರಾಸಾಗಲ್ಲ. ಯಾಕೆ ಅಂತಂದರೆ ನಮ್ಮ ಅಪ್ಪ ಅಮ್ಮ ಇಬ್ಬರೂ ಸಪೋರ್ಟ್ ಮಾಡ್ತಾರೆ ನನಗೆ. ಹಾಗಾಗಿ ಒಬ್ರು ಮಕ್ಕಳು ನಮ್ಮ ಅಮ್ಮ ನೋಡ್ಕೊಂಡ್ರೆ ಇನ್ನೊಬ್ರು ನಮ್ಮಪ್ಪ ನೋಡ್ಕೊತಾರೆ, ಇಲ್ಲ ಅವರು ಹಾಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಹಂಗಾಗಿ ಏನು ಅನ್ಸಲ್ಲ. ಸೊ ನನ್ಗೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ನನಗೆ ಕಮೆಂಟ್ಸ್ಗಳು ನೋಡೋರಂತೂ ತುಂಬ ಖುಷಿ ಆಗುತ್ತೆ. Thank you, thank you so much. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ.